ಅದಕ್ಕೆ ಏನು ಹೇಳ್ತಾರ ನೋಡ್ರಿ, ಏ ಸೀರೆ ಕೆಲಸ ಮಾಡ್ಯಾವಲ್ಲಿ ಅಪ್ಪ ಮಾಡಿಲ್ಲ.
ಸೀರಿ ಭಾಳ ಕೆಲಸ ಮಾಡ್ಯಾವ. ಅಪ್ಪ ಇಲ್ಲ.
ಮ ಅಪ್ಪ ಸರ್ಕಾರ ದೊಡ್ಡ ಗಂಡ ದೇವ್ರ ದೊಡ್ಡ ಒಂದಿಲ್ಲ ತಮ್ಮ.
ಹಾ ಹಾ ಹಾ
ಅಪ್ಪನ ಬೆಳೆಸಲಕ್ಕ ಬಂದಿಂದ ಹಿರೇಬೇವನೂರು ಊರಾಗ ಬೇಡದಟ್ಟು ರೊಕ್ಕ ತಗೊಂಡ.
ಹಾ
ಮ ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಬರೇ ಇಂದ ಹೊತ್ತು ಮುಣುಗೊತ್ತಕ ದೋತ್ರ ಊಟ ಲಡಾಯಿ ಮಾಡುದಿತ್ತು.
ಹಾ ಹೌದು ಮತ್ತ.
ಬರೇ ದೋತ್ರ ಅಟ್ಟ ಊಟ ಮಾಡ್ಬೇಕಲ್ಲ, ಒಳಗ ಪಡಿಕೆ ಊಟಗಳು ಚಟ ಬಿದ್ದೈತೇನ ಬಾತೀವ ಅಲ್ಲೇ.
ಹಾ ಇಲ್ಲಿ ಪಡಿಕಿರ್ಲಿಲ್ಲ ಅಂದ್ರೆ ಇವ್ರಿಗೆ ಜೀವ ಗಮಸಂಗಿಲ್ಲ.
ಹಾ ಹಾ ಅದಕ್ಕ ಬೇಡಿದಟ್ಟ ರೊಕ್ಕ ಕೊಟ್ಟ ಕರೆಸಿರಿ ನಿಮ್ಮ ಊರಾಗ, ಕೇಳ್ರಿ ನಿಮ್ಮ ಊರಾಗ.
ಆಗ
ಏ ಹಿರೇಬೇವನೂರ ಗ್ರಾಮ ಅಂದ್ರ ಜಗತ್ತದೊಳಗ ದೊಡ್ಡದ.
ಐತಿ
ಏ ಕಲಾವಂತರ ಊರ ಐತಿ ನಾಡಿನ ಒಳ, ಒಟ್ಟ ಗಪ್ಪ ಕೂತ ಹಾಡ ಕೇಳ್ರಿ ನೀವು ಏನ್ ಮ್ಯಾಗ.
ಒಳಗ ನಿಮ್ಯಾಗ
ಗಂಡ ದೇವ್ರ ದೊಡ್ಡದಂತ ನನಗ ನೀನು ಹೇಳತಿ.
ಹೇಳ್ತೀನಿ. ಹೌದ್ರಿ.
ಏ ಮಲ್ಲಿಕಾರ್ಜುನ ದೊಡ್ಡ ಮಂದಿ ನಿತ್ತ ಸಬದಾಗ, ನಿಮ್ಮ ಮಲ್ಲಿನಾಥನ ಸುದ್ದಿ ತಗದ ಕೊಡುವೆ ಎನ ಮ್ಯಾಗ.
ಮದಾಗ
ಮಲ್ಲಿನಾಥ ಹೆಂಗ ದೊಡ್ಡವಾಗ ತಾನೋ ಜಗದಾಗ. ಏ ವರ್ಷಕ್ಕೊಮ್ಮೆ ಎಷ್ಟೋ ಮಂದಿ ಶ್ರೀಶೈಲಕ್ಕ ಹೋಗತಾ, ಏ ಹೋದವ್ರೆಲ್ಲ ಭೆಟ್ಟಿ ಆಗೋದಿಲ್ಲೋ ಮಲ್ಲೈಗ.
ಮಲ್ಲಯ್ಯ
ಮೊದಲ ಭೆಟ್ಟಿ ಮಾತ್ರ ಕೊಡ್ತಾರ ನನ್ನ ಪಾತಾಳ ಗಂಗವ್ಗ.
ಪಾತಾಳ ಗಂಗವ್ಗ
ವರಸಾನ ವರ್ಷ ಗಂಟ್ಲೆ ಮಾಡಿರುವಂತ ಪಾಪ ಕೇಳು, ಏ ಅದೇ ಪಾಪ ತೊಳ್ಕೋಬೇಕು ಗಂಗವನ ಹಂತ್ಯಾಕ. ಮೊದಲ ಟಿಕೆಟ್ ಬುಕ್ ಆಗಬೇಕು ನನ್ನ ಕೈಯಾಗ, ಆಮ್ಯಾಲ ಎಂಟ್ರಿ ಐತಿ ತಮ್ಮ ಮಲ್ಲಿಕಾರ್ಜುನಗ. ಏ ಹೋದವ್ರೆಲ್ಲ ಡೈರೆಕ್ಟ್ ತಮ್ಮ ಮಲ್ಲಿನಾಥಗ ಹೋಗುವುದೇಲ್.
ಎಲ್ಲ
ಏ ನಿನ್ನ ಉದ್ಧಾರ ಮಾಡಕ್ಕೆ ಅದಾಳ ಗಂಗಾ ಜಗದಾಗ, ಅದಕ್ಕ ಹೆಣ್ಣ ದೊಡ್ಡದ ಅಂತ ಹೇಳ್ತೀವ ನಿತ್ತ ಮಂದ್ಯಾಗ.
ಇದು ಅಲದ ಮಲ್ಲಿನಾಥಗ ಸಹಿತ ಮಾಯ ಬಿಟ್ಟೇ ಇಲ್ಲ.
ಎಲ್ಲ ಹೇಳ್ತಾನ ಅವನು.
ಏ ಇವಂಗಾದ್ರೂ ಇಬ್ರ ಹೆಂಡ್ರ ಅದಾರ ಎದುರಾಗ. ಅದಕ್ಕ ಒಂದ ಮಾತ ಅಂತಾರ ಕೇಳ್ರಿ ಜನರುಡಿ ಒಳಗ. ಎಡ್ಡ ಹೆಂಡ್ರ ಕಾಟಕ ಗುಡ್ಡ ಸೇರ್ಯನ ಮಲ್ಲಯ್ಯ ಜಗದಾಗ.
ರಾಗ
ಏ ಇದು ಅಲದ ಬಾಳ ದೊಡ್ಡವ ಅಂತ ಹೇಳ್ದಿ ಗಂಡ ದೇವ್.
ದೇವ್ರ
ಏ ಗಂಡ ದೇವ್ರ ಸುದ್ದಿ ತಮ್ಮ ಕೇಳೋ ಏನ ಮ್ಯಾಗ, ನಿನ್ನ ಕೃಷ್ಣ ಸಹಿತ ದೊಡ್ಡವಲ್ಲೋ ನಮ್ಮ ಎದುರೀಗ.
ಇನ್ ಮ್ಯಾಗ
ನಿನ್ನ ಕೃಷ್ಣ ದೊಡ್ಡವಿದ್ರ ನನ್ನ ಸೀರೆ ಉಡಬಾರ್ದೇತ್ತು. ಏ ಸತ್ಯಭಾಮ ಪೂಜೆ ಹಾಕ್ಯಳ ತನ್ನ ಮನೆಯಾಗ.
ತನ್ನ ಮನೆಯಾಗ
ಅಲ್ಲಿ ಗಣಸರ ಒಟ್ಟ ಹೋಗ್ತಿದ್ದಿಲ್ರಿ ಪೂಜಾದ ಒಳಗ.
ಯಾದ ಒಳಗ
ಇವ್ರ ಅಪ್ಪ ನಿತ್ತ ವಿಚಾರ ಮಾಡಿದ ಆಗಿನ ಗಳಿಗ್ಯಾಗ, ಕೇಳ್ರಿ ಆಗಿನ ಗಳಿಗ್ಯಾಗ.
ಹೆಂಗಾಗ ತನ್ನ ಮನದಾಗ ಆ
ಏ ಗಣಸರ ಒಟ್ಟ ಹೋಗುವುದಿಲ್ಲ ನಾನು ಹೆಂಗ ಹೋಗಲೆ.
ಒಲೆ ಅಂತ ಏನ್ ಮಾಡ್ಯಾನ
ಏ ಸೀರೆ ಉಡಬೇಕಂತ ವಿಚಾರ ಮಾಡ್ಯಾನವ.
ಮಾಡ್ಯಾನ ಅವಾಗ
ನನ್ನ ಸೀರೆ ಉಟ್ಟ ಕೊರವಂಜಾಗಿ ನಿತ್ತ.
ಆಗ ಆಗ ಆಗ
ಇದು ಅಲ್ಲದ ಗಂಡ ಹಾಳರ ಒಂದ ಮಾತು ಹೇಳಿದ. ಏ ಗಂಡ ಎದ್ರ ಅಟ್ಟ ಮಕ್ಕಳ ಆಗ್ತಾ ಒಂದೀಗ. ನನಗ ಜರ ಸಂಶಯ ಬರ್ತದಪ್ಪ ಮಕ್ಕಳ ಒಳಗ. ಕೃಷ್ಣ ಸೀರೆ ಉಟ್ಟ ಕೊರವಂಜಾಗಿ ಬರುವ ಗಳಿಗ್ಯಾಗ. ಏ ಸೀರೆ ಉಟ್ಟ ಉಡವಲ್ಯಾಕ ಕೂಸಿನ ಒಂದ ತಂದೆದಾನು. ಏ ಗಂಡ ಕೂಸಿನ ತಂದಾನಪ್ಪ ತನ್ನ ಬಗಲ.
ತನ್ನ ಬಗಲಾಗ
ನಿಮ್ಮ ಕೃಷ್ಣಗ ಯಾವ ಗಂಡ ಇದ್ದ ದೇವಲೋಕದಾಗ.
ಲೋಕದಾಗ
ಇದು ಅಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸೈ.
ಸೈನ ಅವೇನ್ ಮಾಡ್ದ?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತು ಆವಾಗ. ನನ್ನ ಸೀರೆ ಉಟ್ಟ ಹೋದ ಕೇಳಿ ಗರಡಿ ಮನಿಯಾಗ. ಅಪ್ಪ ದೊಡ್ಡವಿದ್ರ ದೋತ್ರ ಉಟ್ಟ ಹೋಗೋದೆತ್ತಾಗ.
ಏ ಸೀರೆ ಅವ ಉಟ್ಟ ಬಳಿಕ ನನ್ನ ಮುಂದ ದೊಡ್ಡವ ಅಲ್ಲ.
ಮತ್ಯಾರ?
ಏ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಅವ ನನ್ನ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳೆ ನಿತ್ತಾಗ.
ಅವಾಗ ತೊಟ್ಟ ಅವಾಗ ಗೆಯಾಗ ಗೆಯಾಗ ಗೆಯ.
ಇದು ಅಲ್ಲದ ಮೂರ ಲೋಕದ ಗಂಡ ಅರ್ಜುನ ಅಂತಾರ ಅವಾಗ. ಏ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ತು ಆವಾಗ. ತಮ್ಮ ಕೌರರ ಪಾಂಡವರ ಪಗಡಿ ಆಟ ಆಡೋ ಗಳಿಗ್ಯಾಗ ಆ ಕೌರರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಆವಾಗ. ಏ ಹನ್ನೆರಡು ವರ್ಷ ವನವಾಸ, ಒಂದ ವರ್ಷ ಅಜ್ಞಾತವಾಸ,
ಅಜ್ಞಾತವಾಸ
ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ತು ಅವನ ಮನೆಯಾಗ.
ಮನಿಯಾಗ ಗೆಯಾಗ ಗೆಯಾಗ
ಒಂದ ವರ್ಷ ಸೀರೆ ಉಟ್ಟ ಭ್ರಮಿಳೆ ಅಂತ ನಾಮ ಪಡ. ಏ ಇಂಥ ಸೀರೆ ಅವ್ರ ಸುದ್ದಿ ಹೇಳ್ಬೇಡ ನನ್ನ ಎದುರೀಗ. ಇವ್ರ ಎಲ್ಲ ಹೊರಗ ಬಂದ ಮ್ಯಾಲ ಉಟ್ಟಾರ ಜಗದಾಗ. ಇನ್ನ ಹೊಟ್ಟೆಯಾಗಿರುತ್ತ ಒಬ್ಬ ಸೀರೆ ಉಟ್ಟಾನ ಆವಾಗ.
ಅವಾಗ
ಏ ಅಂಜನಾದೇವಿ ಗರ್ಭದೊಳಗ ಹನುಮಂತ ಕುತ್ತ ಒದರತ್ತಿ.
ಏನ ತಾನ
ಏ ದಿಗಂಬರಾಗಿ ಬರವ ಅಲ್ಲ ಭೂಮಿ ತಲೆ ಮ್ಯಾಗ ಒಂದ ಚೋಟಿ ಅರಿವಿ ನುಂಗ ತಾಯಿ ನಿನ್ನ.
ಭೂಮಿ ಮ್ಯಾಗ ನಿನ್ನ ಹೊಟ್ಯಾಗ ಗೆಯಾಗ ಗೆಯಾಗ
ಚೋಟಿ ಅರಿವಿ ನುಂಗಿದರ ಕೈಪ ಮಾಡಿ ಕಟ್ಟಿಕೊಂಡು ಏ ಆಮ್ಯಾಲ ಬರ್ತ ನವ ಭೂಮಿ ತಲೆ ಮ್ಯಾಗ. ಅಂತ ಹನುಮಂತ ಸಹಿತ ಸೀರೆ ಉಟ್ಟ ಕೇಳ್ರಿ ಹೊಟ್ಯಾಗ.
ಅವಾಗ
ಇನ್ನ ಎಷ್ಟೋ ಸೀರೆ ಉಟ್ಟ ತಿರುಗ್ತಾವ ಕಲಿಯುಗದೊಳಗ. ಏ ಮನ್ಯಾಗ ಎಡ್ಡ ಮಕ್ಕಳ ಮಾಡಿ ಸಂಸಾರವಾಜಿ ಆದ ಬಳಿ
ಬಳಿಕ ಏನ್ ಮಾಡ್ತಾರ?
ಏ ಏನ ಮಾಡತಾವ ಕೇಳ್ರಿ ನೀವು ಎದ್ರ.
ಇದ್ರಾಗ
ತಮ್ಮ ಸೀರೆ ಉಟ್ಟ ಹಡ್ಲಿಗೆ ಹಿಡ್ದವ ತಮ್ಮ ಕೈಯಾಗ.
ತಮ್ಮ ಕೈಯಾಗ ಗೆಯಾಗ
ಅದಕ್ಕೆ ಏನು ಹೇಳ್ತಾರ ನೋಡ್ರಿ.
ಸೀರಿ ಭಾಳ ಕೆಲಸ ಮಾಡ್ಯಾವ.
ಏ ಸೀರೆ ಕೆಲಸ ಮಾಡ್ಯಾವಲ್ಲಿ ಅಪ್ಪ ಮಾಡಿಲ್ಲ.
ಅಪ್ಪ ಇಲ್ಲ.
ಮ ಅಪ್ಪ ಸರ್ಕಾರ ದೊಡ್ಡ ಗಂಡ ದೇವ್ರ ದೊಡ್ಡ ಒಂದಿಲ್ಲ ತಮ್ಮ.
ಹಾ ಹಾ ಹಾ
ಅಪ್ಪನ ಬೆಳೆಸಲಕ್ಕ ಬಂದಿಂದ ಹಿರೇಬೇನೂರು ಊರಾಗ ಬೇಡದಟ್ಟು ರೊಕ್ಕ ತಗೊಂಡ.
ಹಾ
ಮ ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಬರೇ ಇಂದ ಹೊತ್ತು ಮುಣುಗೊತ್ತಕ ದೋತ್ರ ಊಟ ಲಡಾಯಿ ಮಾಡುದಿತ್ತು.
ಹಾ ಹೌದು ಮತ್ತ.
ಬರೇ ದೋತ್ರ ಅಟ್ಟ ಊಟ ಮಾಡ್ಬೇಕಲ್ಲ, ಒಳಗ ಪಡಿಕೆ ಊಟಗಳು ಚಟ ಬಿದ್ದೈತೇನ ಬಾತೀವ ಅಲ್ಲೇ.
ಹಾ ಇಲ್ಲಿ ಪಡಿಕಿರ್ಲಿಲ್ಲ ಅಂದ್ರೆ ಇವ್ರಿಗೆ ಜೀವ ಗಮಸಂಗಿಲ್ಲ.
ಹಾ ಹಾ ಅದಕ್ಕ ಏನು ಹೇಳ್ತಾರಿ?
ಹಾ ಏನ್ ಹೇಳ್ತಾರ?
ಅಪ್ಪ ಭಾಳ ದೊಡ್ಡವ, ಕೃಷ್ಣ ದೊಡ್ಡವ, ವಿಷ್ಣು ದೊಡ್ಡವ,
ಇಟ್ಟ ಇಟ್ಟಲ್ಲ ದೊಡ್ಡವ ಪಂಢರಪುರ
ಇಟ್ಟಲ ದೊಡ್ಡವ. ಇಟ್ಟಲ್ನ ಪಜಿತಿ ಪಲ್ಲಕ್ಕಿ ಆಗೈತಿ ತಿಳಿದೈತಿಲ್ಲ ಸಕ್ಕುಬಾಯಿ ದನಿಗ್ಯಾಗ.
ಹೆಂಗ?
ಹ್ಞೂ ಇಟ್ಟಲ ಪಂಡ್ರಾಪುರದ ಇಟ್ಟಲ ದೊಡ್ಡವ ಅಂತ ಕಿವ್ ಬಂದ ನೋಡ್ರಿ ಕಣದಾಳ ಇಟ್ಟಲ.
ಆ ಇಟ್ಟಲ್ಗೆ ಏನಾಗೈತಿ?
ಇಟ್ಟಲದಾಗದ ಒಂದು ಬೇರೆ ಆಗಿತ್ತಿರ್ಲೆ.
ಏನಾಗಿತ್ತು?
ಯಾವ ವಿಠಲ ಸಂತ ಸಕುಬಾಯಿ ಇದ್ದಳು.
ಹಾ
ಆಷಾಢವಾರಿ ದಿಂಡಿ ನಡೆದಿತ್ತು.
ಹಾ ಹಾ
ಆಷಾಢವಾರಿ ದಿಂಡಿ ನಡೆದಿತ್ತು. ಅತ್ತಿ ಮಾವಗ ಹೇಳಿಲ್ಲ, ಪಂಢರಪುರಕ್ಕೆ ಹೋದಳು.
ಹಾ ಮನ್ಯಾಗ ಹೇಳಾರ್ದ ಹೋದಳ.
ಮನ್ಯಾಗ ಹೇಳಾರ್ದ ಹೋದಳು. ಯಾಕಂದ್ರ ಅತ್ತಿ ಮಾವ ಭಕ್ತಿ ಉಳ್ಳವ್ರು ಇದ್ದಿದ್ದಿಲ್ಲ, ಭಕ್ತಿ ಭಾವ ಉಳ್ಳವ್ರು ಇದ್ದಿದ್ದಿಲ್ಲ.
ಹಾ ಬ್ಯಾಡತ್ತಿದ್ರ.
ಹೇಳ್ತಾಳ ಮೊದಲು ಅತ್ತಿ ಮಾವರಿಗೆ, ನಾನು ಪಂಢರಪುರಕ್ಕೆ ಹೋಗ್ಯದನ್ನೇ ನನಗೆ ಸಹಾಯ ಮಾಡ್ಬೇಕು ನೀವು.
ಹಾ ಹಾ ಎಲ್ಲಿ ಪಂಢರಪುರ?
ಅವಾಗ ಅವ್ರಂದ್ರು, ಏ ಎಲ್ಲಿ ದೇವ್ರದೇನ್ರ ಎಲ್ಲಿ ಇಟ್ಟಲ್ಲ ತಂದದಿ, ನಮಗೇನು ಹೇಳಬೇಡಿದನ, ನಮಗಾಗಂಗಿಲ್ಲ, ನಾವು ಕಳ್ಸಂಗಿಲ್ಲ.
ಹಾ ಎಲ್ಲಿ ಹೋಗಂಗಿಲ್ಲ, ಕಳ್ಸಂಗಿಲ್ಲ.
ಅವಾಗ ಈಕಿ ಭಕ್ತಿ ಭಾವ ಉಳ್ಳಕ್ಕಿದ್ದಳು.
ಹಾ
ಈಕೇನು ಮಾಡ್ಲು, ಹೇಳ್ರ ಕಳ್ಸಂಗಿಲ್ಲ ಬಾಯಿನ ಹೇಳಿ ನೀರು ತರ್ಲಾಕ್ ಹೋಗಿದ್ಳು.
ಹೇಳ್ರಿ ಕಳ್ಸಂಗಿಲ್ಲ. ಹಾ
ಅದ ಹಾಡ್ಯ ಹಾದಿ ಒಳಗೆ ದಿಂಡಿ ಹಾದು ನಡೆದಿತ್ತು.
ಹಾ
ಕೊಡ ಅಲ್ಲೇ ಇಟ್ಳು.
ಹಾ ದಿಂಡಿ ಕೂಡ
ಹೇಳ್ರ ಕಳ್ಸಂಗಿಲ್ಲ ತ ದಿಂಡಿ ಸಂಗಟ ಪಂಢರಪುರಕ್ಕೆ ಹೋದಳು.
ಹೋಗಿ ಬಿಟ್ಲ.
ಪಂಢರಪುರಕ್ಕೆ ಹೋದಳು, ಕೆಟ್ಟಗಳಿಗೆ ಹೆಚ್ಚು ಪಂಢರಪುರ ವಿಠ್ಠಲ ದರ್ಶನ ಆದ ಬಳಕ ಸಂತ ಸಕುಬಾಯಿ ಪ್ರಾಣ ಹೋಯ್ತು ಪಂಡ್ರಾಪುರದೊಳಗ.
ಹಾ ಇಟಲ್ ಮುಂದೆ ಪ್ರಾ ಪ್ರಾಣ ಹೋತ.
ವಿಠಲ್ನ ಮುಂದ ಪ್ರಾಣ ಹೋತು. ಚಿಂತಿ ಬಿತ್ತ ಟೊಂಕದ ಮ್ಯಾಗ ಕೈ ಇಟ್ಟು ನಿಂತಿತ್ತಲ್ಲ ಇದು ಕಣದಾಳ ಇಟ್ಟಲ್ಲ.
ಹಾ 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 ಏನತ್ತಾನ
ಇವ ಅಂದ, ನನ್ನ ಸನ್ನಿಧಾನಕ್ರೇ ಬಂದಾಳ, ಈಕಿ ಪ್ರಾಣರೇ ಹೋಗ್ಯದ, ಈಕಿ ಅತ್ತಿ ಮಾವಗರೇ ಈಕಿ ಹೇಳಿಲ್ಲ, ಈ ಗೊತ್ತಿಲ್ಲ, ಈಕಿನ ಸರ್ಕಾರ ಹಂಗ ಬಿಟ್ನಿ ಅಂದ್ರೆ ಈಗ ಭಕ್ತರ ಭಕ್ತಿ ಉಳಿಯಂಗಿಲ್ಲ, ಭಕ್ತರ ಭರೋಸೆ ಉಳಿಯಂಗಿಲ್ಲ ದೇವರ ಮೇಲೆ ಅಂತ ಹೇಳಿ ತಿಳ್ಕೊಂಡ.
ಬಂದ್ ಇಲ್ಲೇ ಸತ್ತಳ. ಹಾ ಹಾ ಆಕೆ ಮನ್ಯಾಗ ಗೊತ್ತಿಲ್ಲ. ಹಾ ನನ್ನ ಮ್ಯಾಲ ಏನ್ ಮಾಡ್ಬೇಕಂದ?
ರುಕ್ಮಿಣಿಗೆ ಹೇಳ್ತಾನ, ಏ ರುಕ್ಮಿಣಿ, ನಾವೊಂದು ದಗದ ಮಾಡ್ಬೇಕತ್ತನ ಮಾಡ್ಲಿ ಬ್ಯಾಡು ಅಂದ.
ಏನತ್ತ? ಹಾ ಏನ?
ಹೇಳ್ಪತಿ ದೇವ ಏನು ಮಾಡ್ಬೇಕತ್ತಿ ಅಂದಳಕಿ.
ಹಾ ಹಾ ಹಾ
ಅವಾಗಂದ, ಸಕ್ಕುಬಾಯಿ ರೂಪ ತಾಳಿ ಸಕ್ಕುನಗತ್ಲೆ ಸೀರೆ ಉಟ್ಟು ಸಕ್ಕು ಆಗ್ಬೇಕತ್ತನ ಅಂದ.
ಹಂಗ ಹೋಗಬೇಕು, ನಿರ್ವಾಣ ಇಲ್ಲ,
ನಿರ್ವಾ ಇಲ್ಲ ನನಗೆ ಹೋಗ್ಬೇಕಾಗ್ಯದ, ಸಕ್ಕುನಗತ್ಲೆ ಸೀರೆ ಉಟ್ಟಕಿ ಗಂಡ ಮನೆಗೆ ಹೋಗಿ ನಿಂದ್ರತನು, ನಾ ಹೋಗಿ ನಿತ್ತ ಬಳಕ ಮುಂದ ನೀ ಸಕ್ಕುಬಾಯಿನ ಪ್ರಾಣ ತುಂಬಿ ಕಿಸಿಂದ ಹೊಳ್ಳಿ ನಾ ಇದ್ದಲ್ಲಿ ತಗೊಂಡ ಬಾ ಅಂದ.
ಅದಕ್ಕೆ ಸೀರೆ ಉಡಾಮದನಿ. ಹಾ ಹಾ ಸಕ್ಕುನ್ ಅನಕ ತಕನ ಅಲ್ಲೇ ಇರ್ಬೇಕ.
ನಾನು ಕಥ ಕಾಲಿ ಇರ್ತನಿ, ಪ್ರಾಣ ತುಂಬಿ ತರುತಕ ಅಂದ.
ಮತ್ತ
ಹೇಳ್ತಾಳ ಹೆಣ್ತಿ ರುಕ್ಮಿಣಿ, ಪತಿದೇವ ನನ್ನ ಮಾತು ಕೇಳು, ಸೀರೆ ಉಡಬೇಡ, ಸೀರೆ ಉಟ್ರ ಭಾಳ ಗೊತ್ತೈತಿ ದಗದ.
ಏನಂತ ಹೇಳ್ತಾಳ? ಹಾ ಹಾ ಕೇಳ, ಭಾಳ ಗೊತ್ತಿ ಆಗ್ತೈತಿ ಅದು ಸೀರೆ ಅವ್ರಿಗೆ ಗೊತ್ತ.
ಹಾ ಹಾ
ಸೀರೆ ಉಡಬೇಡ, ನನ್ನ ಮಾತು ಕೇಳಪತಿದೇವ, ಸೀರೆ ಸುದ್ದಿ ಬ್ಯಾರೆ ಆಗ್ತದ, ನನ್ನ ಮಾತು ಕೇಳು ಉಡಬೇಡ ಅಂದಳು.
ಹಾ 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 ಕೇಳಲಿಲ್ಲ ಅವ.
ಏ ಅದ್ಯಾಕಾದಿತ್ತು ಹಂಗೆ ಬಿಡ್ಲಾಕ ಬರಂಗಿಲ್ಲ ರುಕ್ಮಿಣಿ, ನಾ ಉಡ್ತೀನಿ ಸೀರೆ ಅಂದ.
ಏನ್ ಮಾಡಿದ? ಹಾ
ಆಯ್ತು ನಿನಗ ಏನು ತಿಳಿತದ ಹಂಗ ಮಾಡಂದಳು.
ಹಾ
ಸಾಕ್ಷಾತ್ ನಿನ್ನ ವಿಠ್ಠಲ ಗಂಡ ದೇವ್ರ ದೊಡ್ಡದಂದೆಲ್ಲೋ ತಮ್ಮ ಲಕ್ಷ್ಮಣ, ಸ್ವತಃ ನಿನ್ನ ವಿಠ್ಠಲ ನನ್ನ ಸೀರೆ ಉಟ್ಟ ಸಾಕ್ಷಾತ್ ಸಕ್ಕುವಾಗಿ ನಿತ್ತ.
ಏನ್ ಮಾಡಿದ? ಏನೇನು ಹಾಕಿದ?
ಸೀರೆ ಉಟ್ಟ ಮುಗುನ್ಯಾಗ ನತ್ ಹಾಕಿದ, ಕೊಳ್ಳಾಗ ತಾಳಿ ಕಟ್ಟಿದ, ಸೊಂಟಕ್ಕೆ ಡಾಬು ಸುತ್ತಿದ, ಕಾಲಾಗ ಕಾಲುಂಗ್ರ ಹಾಕಿದ, ಸೇಮ ಸಕ್ಕುನ ಅವತಾರ ತಾಳಿದ.
ಹಾ ಹಾದ ಆಕಿ ಮನೆಗೆ, ಆಕೆ ಗಂಡ ಮನ್ಯಾಗ ಹೋಗಿ ಹಾ
ಹೋಗಿ ಆಕಿ ಮನೆಗೆ ಹೋದ. ಗಂಡ ದೇವ್ರ ದೊಡ್ಡದತ್ತನಿ ಹೇಳ್ತಿ. ಯಾ ಅದ್ಯಾಕಾದಿತ್ತು, ನಾ ಯಾಕೆ ಸೀರೆ ಉಡ್ಲಿ, ನಾನಾ ಹೋಗಿ ಅವ್ರ ಬುದ್ಧಿ ಭ್ರಮೆ ಮಾಡ್ತನು, ತಿಳಿಸಿ ಹೇಳ್ತ ನಾ ಗಣಸ ಮಗನಾಗಿ ಹೋಗ್ತಾನ ಅಂತ ಹೇಳಿ ಗಂಡ ದೇವರಾಗಿ ಹೋಗಬೇಕಾಗಿತ್ತು ಆಕಿ ಅತ್ತಿ ಮಾವನ ಮನೆಗೆ.
ಹಾ ಏ ಹೋಗ್ಬೇಕಲ್ಲ ದೊಡ್ಡದಿದ್ರ
ಸೀರೆ ಉಡ್ದ ನಿನಗೇನೋ ಕೊಳೆ ಬೀಳದಿತ್ತಲ್ಲ ಸೀರೆಯಾಗಿನ ಸೂರ.
ಈ ಬ್ಯಾರೆ ಅದಕ್ಕೆ.
ಯಾಕಂದ್ರ ಸೀರೆ ಉಟ್ಟ ಸಕ್ಕುಬಾಯಿ ಮನ್ಯಾಗ ಹೋಗಿ ನಿತ್ತ.
ಹಾ ಹೌದು,
ಮತ್ತಿಕಿ ಸಕ್ಕು ಏನು ಮಾಡ್ತಿಳ, ದಿನ ತಗದ ಮಾಡಬೇಕಲ್ಲ ಮನ್ಯಾಗ.
ಮ ನಿರ್ವಹಣೆ ಇಲ್ಲ,
ದಿನನಿತ್ಯ ಕಸ ಮುಸುರಿ ದನಗಳ ಹೆಣಕಾಸು ರೊಟ್ಟಿ ಒಣಗಿ ಎಲ್ಲ ಮಾಡ್ಲಕ್ ಹತ್ತ.
ಎಲ್ಲ ಮಾಡಿದ. ಹಾ ಹಾ
ಆಯ್ತ, ಅದ್ರೊಳಗೆ ಒಂದು ಪಂಕ್ತಿ ಬದಲಾಗ್ಲಕ್ಕೈತು ಮನ್ಯಾಗ.
ಏನ
ಅದು ಲೌಕರ ತಿಳಿದದ ನೋಡ್ರಿ ಆ ಕಡೆ.
ಹಂಗ ತಿಳಿತೈತಿ ಬಿಡ.
ಯಾಕಂದ್ರ ಏನಾಗ್ಲಕ್ಕೈತಂದ್ರ ಈಕಿ ಸಕ್ಕು ಒಂದ್ ಅಗದ ಮಾಡ್ತಿಳು.
ಹಾ ಏನ?
ನಾ ರಾತ್ರಿ ಟೈಮದೊಳಗೆ ಗಂಡಗ ನಿದ್ದೆ ಹತ್ತು ತಕ ಅವನಪ್ಪ ಅಂದ್ರ ಕಾಲ ಒತ್ತಿದ್ಳು.
ಹಾ ಉಂಡ ಮನಗ. ಹಾ ಹಾ ಹಾ
ಇವ ಏನ ವಿಠ್ಠಲ ಬಂದಿದ್ಲ, ಇವ್ ಕಾಲು ಒತ್ತುವಲಾಗಿದ್ದ.
ಇವ್ ಗೊತ್ತಿಲ್ಲದ.
ಇವಂಗ ಅದು ಗೊತ್ತ ಇದ್ದಿದ್ದಿಲ್ಲ, ಇವ್ ಕಾಲ ಒತ್ತಿದ್ದಿದ್ದಿಲ್ಲ.
ಹಾ
ಮ ಇವ್ ವಿಠ್ಠಲದಲ್ಲ, ಇವ್ ಹೆಂಗ ಒತ್ತತಾನ ಕಾಲ?
ಹಾ ಹಾ
ಇವ್ ಸಕ್ಕುನ ಗಂಡ ಅಂದ, ಇದಕ್ಕೆ ಮ ಇದಕ್ಕೆ ಗೊತ್ತ ಇಲ್ಲ ಇವನ, ಈಕೆ ನನ್ನ ಹೆಣ್ತಿನದಾಳ ಅಂತ ಹೇಳಿ ತಿಳಿದಿದ್ದೀವ.
ಹಾ ಹಾ
ಇವ್ ವಿಠ್ಠಲದನ ಇವಂಗ ಗೊತ್ತಿಲ್ಲ.
ಏನತ್ತಾನ ಗಂಡ?
ಅವಾಗ ಗಂಡ ಅಂದ, ಏ ಸಕ್ಕು ಯಾಕೋ ಒಳಗೆ ಪರಕಾಗ್ಯದ ದಗದಂದ.
ಯಾಕ ನಾಲ್ಕು ದಿನ ಆತ.
ನಾಲ್ಕು ದಿವಸ ಆತ ನೋಡ್ಲಕತ್ತೀನಿ, ದಿನನಿತ್ಯ ನನ್ನ ಪಾದ ಒತ್ತಿ ಮನ್ಕೋತಿದ್ದಿ, ಕಾಲು ಒತ್ತುತ್ತಿದ್ದಿ, ಕೈ ಒತ್ತುತ್ತಿದ್ದಿ, ಮೈ ಒತ್ತುತ್ತಿದ್ದಿ.
ಹಾ ನನ್ನ ಕಾಲು ಒತ್ತುತ್ತಿದ್ದಿ. ಹಾ
ಈಗ ನಾಲ್ಕು ದಿವಸ ಆತ ನೋಡ್ಲತ್ತೀನಿ, ನನಗೆ ಮೊದಲು ನೀ ಮನ್ಕೋಲಕತ್ತಿದಿ, ನಾ ಯಾಕೆ ಒತ್ತುವಲ್ಲಿ ಅಂದ.
ಒತ್ತು ಒತ್ತು ಹಾ ಯಾಕೆ ಬಿಟ್ಟಿದಿ ಒತ್ತುದ? ಹಾ ಹಾ
ಏನು ಭಕ್ತರ ಸಂಬಂಧ ಇದು ಮಾಡೋದು ಬತ್ತ ಅಂದ.
ಹಾ ಹಾ
ಆತ ತಗೋ ಇದೇನು ದೊಡ್ಡದಾಗದ ಅಂತ ಹೇಳಿ ಕೈ ಕಾಲ ಒತ್ತಲಾಕ ಚಾಲೂ ಮಾಡಿದ.
ಹಾ ಏಸನ ಒತ್ತಾವ
ಒಂದ್ ದಿವ್ಸ ಕೈ ಒತ್ತಿದ, ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ.
ಬರೇ ಒತ್ತುದಾತು,
ಹೊಳ್ಳಿ ಒತ್ತಿಸ್ಕೊಳ್ದ ಬತ್ರಿ.
ಒತ್ತು ಒತ್ಸ್ಕೊಳ್ದು ಒಂದು ಬರುದಲ್ಲ
ಹೆಂಗ ಆತ ಕೈ ಕಾಲು ಒತ್ತದದು ಎಲ್ಲ ನಡೀತು.
ಹೆಂಗ? ಹಾ
ಇದು ಗಂಡ ಗಪ್ಪು ಕೊಂಡಿರ್ಲಿಲ್ರಿ, ಇದು ಇದರಂತ ಗಂಡ.
ಏನತ್ತ?
ರಾತ್ರಿ ಬಾರ ಒಂದಾತು, ಇವ್ ಎದ್ದು ಲೈಟ್ ಆರಿಸ್ತಿದ್ದ, ಇವ್ ಓಡಿ ಬಂದು ಹಚ್ಚುತ್ತಿದ್ದ.
ಬರೀ ಬೆಳ್ತಾನ ಆರ್ಸೋದು ಹಚ್ಚೋದು ಇದ ನಡೀತ.
ಇವ್ ಎದ್ದು ಆರಿಸ್ತಿದ್ದ, ಇವ್ ಓಡಿ ಬಂದು ಹಚ್ತಿದ್ದ.
ಹಾ ಗಾಯ ಇಟೋಬ ಹೋಗಿ ಗಬಕನ ಹಚ್ಚಾವ.
ಇವ ಗಂಡ ತಾನು, ಏ ಸಕುವ ಯಾಕ ದಿನನಿತ್ಯ ಲೈಟ್ ಆರಿಸ್ರ ಸುಮ್ಮ ಕುಂಡ್ರಕ್ಕಿ ಈಗ ಯಾಕೆ ಲೈಟ್ ಹಚ್ಚಲತ್ತಿದಿ, ಯಾಕ ಪರಕಾಗೈತಿ ಒಳಗತ್ತ ಜಗಳ ಮಾಡ್ಲಕತ್ತ.
ಹಾ ಯಾಕ? ಹಾ ಹಾ ಹಾ
ಇದು ಒಳ ಕುತ್ಕೊಂಡು ಅಳ್ಳಕೈತಿ ನೋಡ್ರಿ ಇಟೋಬ.
ಏನತ್ತೈತಿ?
ಏ ರುಕ್ಮಿಣಿ, ನೀ ಅಂದದ ಮಾತು ಖರೆ ಇತ್ತು, ಸೀರೆ ಉಡಬೇಡ ಅಂದಿದ್ದಿ, ಊಟ ನೀ ಖರೆ ಇದು ಯಾಕೋ ತಗದು ಬ್ಯಾರೆ ಆಗ ಕಾಣ್ತತಿ ನಮ್ಮ ಮನ್ಯಾಗ ಅಂದ.
ಹಾ ಹುಟ್ಟೇನಿ. ಹಾ ಇವ್ ಯಾನೋ ಘಾತ ಮಾಡಂಗೆ ಕಾಣ್ತಾ ನೀವು.
ಇವ್ ನನಗೆ ಘಾತ ಮಾಡಕ್ ಹಾಡ್ತಾನಿನ.
ದೌಡ.
ಮೊದಲಕ್ಕಿ ಪ್ರಾಣ ತುಂಬಿ ತುಂಬಿಕೊಂಡು ಬಾಯಿ ಕಡೆ ಅಂದವ.
ಹಾ ಹಾ.
ಯಾವಾಗ ನಾನು ರುಕ್ಮಿಣಿ ಸಕ್ಕುಬಾಯಿ ಪ್ರಾಣ ತುಂಬಿ ಮರಳಿ ಯಾವಾಕಿ ತನ್ನೆ ಮನ್ಯಾಗ ತಂದು ಬಿಟ್ಟಳಲ್ಲ, ಅವಾಗ ಸೀರೆ ಕಳೆದ ಜಾಡಿಸಿ ಸಾಕ್ಷಾತ್ ವಿಠಲಾಗಿ ನಿತ್ತದೆ ಪಂಢರಪುರದ ವಿಠಲ.
ಅವಾಗ
ಅವನ ಸುದ್ದಿ ಹೇಳತ್ತಿದ್ದೀನಿ ಕಣದಾಳ ವಿಠಲ ಕೇಳು.
ಹಾ ಹಾ ಹಾ.
ಯಾವಾಗ ಸಕ್ಕುಬಾಯಿ ಪ್ರಾಣ ತುಂಬಿಕೊಂಡು ಬಂದ್ರ ಅವಾಗ ಎದ್ದು ನಿತ್ತದಿ ನೀನು.
ಹಾ ಹಾ.
ಅವಂದು ದಗದ ಮಾಡೋದಿತ್ತ.
ಏನ?
ಒಮ್ಮೆ ಲೈಟ್ ಬಂದ್ ಮಾಡಿ ಇವನು ಒತ್ತುದಿತ್ತವ. ಇವ್ ಬರ್ತಿದ್ದ ಇಲ್ಲಿ ಹಾಡ್ಲಕ್ಕ ನೋಡ್ತಿದ್ನಿ.
ಸತ್ತ ಹೋಗ್ತಿದ್ದೀವಿ.
ಇವನು ಅಪರ್ಶನಕ್ಕೆ ಒಯ್ದಾತಿತ್ತ ಆ ಕಡೆ. ಹ್ಮ್
ಹ್ಮ್ ಮುಗಿಸ್ರಿ.
ಇದು ಅಲ್ಲದ ಅಪ್ಪ ಬಾಳ ದೊಡ್ಡವಂತ ಹೇಳ್ತಿ.
ಹೇಳ್ತೀನಿ
ಏ ಅಪ್ಪ ಹೆಂಗ ದೊಡ್ಡವ ಆಗ್ತಾನ ಭೂಮಿ ತಲೆ ಮ್ಯಾಗ.
ತಲಿ ಮ್ಯಾಗ.